ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ಹಾಂ, ನಮಸ್ಕಾರ ಸರ್. ಮತ್ತೆ
ಚೆನ್ನಾಗಿದ್ದೀರಾ? ಏನಿದ್ರ ಹೆಸರು?
ಇದು ಗ್ರೇಡನ್ ಅನ್ನೋದು, ಗ್ರೇಡನ್ ನಾಯಿ.
ಗ್ರೇಡನ್ ಅಂತ. ಎಲ್ಲಿಂದ ತಗೊಂಡ್ ಬರ್ತಾ ಇದ್ದೀರಾ?
ಇದು ನಾವು ಸಾಕಿದ ಮನೆಯಲ್ಲಿ.
ಹಾ,
ಇದನ್ನ ನೋಡ್ಕೊಳ್ಳೋಕ್ಕೆ ಶಕ್ತಿ ಇಲ್ಲ. ಶಕ್ತಿ ಇಲ್ಲ ಅಂದರೆ ಇದಕ್ಕೆ ಊಟಕ್ಕೆ ತೊಂದರೆ ಇಲ್ಲ.
ಓಕೆ ಓಕೆ. ಹಾ ಹಾ ಹಾ
ಈ ಮಕ್ಕಳು ಇಬ್ಬರು ಕಾಲೇಜ್ಗೆ ಹೋಗ್ತಾರೆ, ಸ್ಕೂಲ್ಗೆ ಹೋಗ್ತಾರೆ.
ಬಾಪುಟಿ ಬಾಪುಟಿ. ಹಾ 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 ಹಾ
ಇವರು ನಮ್ಮ ದೊಡ್ಡ ಮಗಳು ವರ್ಷಿತಾ ಅಂತ, ಇವರು ನಮ್ಮ ಚಿಕ್ಕ ಮಗಳು ಚರಿತಾ ಅಂತ.
ಹಾ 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 ಹಾ. ಎಷ್ಟು ತಿಂಗಳಿಗೆ ಇದಕ್ಕೆ?
ಈಗ ಇದು 9 ತಿಂಗಳು.
ಹಾ ಹಾ. ಇದು ಇಲ್ಲಿ ಕೊಡ್ಬೇಕಂತ ಬಂದಿದ್ದೀರಾ?
ಹೌದು.
ಯಾಕೆ ಕೊಡ್ಬೇಕು ಅನ್ನಿಸ್ತು ನಿಮಗೆ?
ಅಂದರೆ ಇದಕ್ಕೆ ಟೈಮ್ ಕೊಡೋಕ್ಕೆ ಟೈಮ್ ಇಲ್ಲ ಸರ್ ನಮಗೆ.
ನಿಮ್ಗೆ ಕೆಲ್ಸಕ್ಕೆ ಹೋಗೋದ್ರಿಂದ ಟೈಮ್ ಕೊಡೋಕೆ ಟೈಮ್ ಇಲ್ಲ, ಟೈಮ್ ಇಲ್ಲ.
ಇದಕ್ಕೆ ಟೈಮ್ ಕೊಡೋಕೆ ಟೈಮ್ ಇಲ್ಲ ನಮಗೆ.
ಸೊ ಇಲ್ಲಿಗೆ ಕೊಡ್ಬೇಕಂತ ಏನಕ್ಕೆ ಅನ್ಸ್ತು?
ಅಂದರೆ ಇದು ನಿಮ್ಮ ಆಶ್ರಮನ ನಾನು ತುಂಬ ದಿವಸದಿಂದ ನೋಡ್ತಾ ಇದ್ದೀನಿ.
ಹಾ
ನನಗೆ ಈಗ ಬಂದು ಮೊದಲನೇ ಸರಿ ಒಳಗಡೆ ಬಂದಾಗ ನನಗೆ ತುಂಬ ಖುಷಿ ಆಯಿತು. ಒಳಗಡೆ ನೋಡಿ
ಹಾ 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 ಹಾ. ಓಕೆ, ಏನು ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ತುಂಬ ಒಳ್ಳೆಯ ಕೆಲಸ,
ಹಾ ಹಾ.
ಏ ಜುಮಿ,
ಅದ್ಭುತವಾಗಿದೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ತುಂಬಾ ಖುಷಿ ಆಗತ್ತೆ. ಇದ್ರ ಹೆಸರು ಜಿಮ್ಮಿ ಅಂತೆ. ಬರೀ 9 ತಿಂಗಳು ಮರಿ ಅಷ್ಟೇ ಇದು. ಸೊ ಮನೇಲಿ ತುಂಬಾ ಪ್ರೀತಿಯಿಂದ ಸಾಕಿರ್ತಾರೆ. ವರ್ಷಿತಾ ಅಲ್ಲ ನಿಮ್ಮ ಹೆಸರು? ವರ್ಷಿತಾ ಅವರು ಮತ್ತೆ ಚರಿತಾ ಅಂತ ಇವರಿಬ್ರು ಪಾಪ ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ.
ಚರಿತಾ
ಈಗ ಏನಪ್ಪಾ ಅಂದ್ರೆ ಪಾಪ ಕಾಲೇಜ್ಗೆ ಸ್ಕೂಲ್ಗೆ ಹೋಗ್ಬೇಕಾಗಿರೋದ್ರಿಂದ ಮನೇಲಿ ನೋಡ್ಕೊಳಕ್ ಯಾರು ಇಲ್ಲ ಅಂದ್ಬಿಟ್ಟು ಇಲ್ಲಿಗೆ ತಗೊಂಡ್ ಬಂದು ಕೊಡ್ತಾ ಇದ್ದಾರೆ. ಏನಕ್ಕೆ ಕೊಡ್ಬೇಕು ಅನ್ನಿಸ್ತು ನಿಮ್ಗೆ?
ಅದೇ ಮನೆಯಲ್ಲಿ ಕಾಲೇಜ್ಗೆ ಹೋಗ್ಬೇಕು, ಅವ್ರು ಸ್ಕೂಲ್ಗೆ ಹೋಗ್ಬೇಕು, ಯಾರು ಮನೆ ಹತ್ರ ಇರಲ್ಲ ನೋಡ್ಕೊಳಕ್ಕೆ. ಅದು ಊಟದ ತೊಂದರೆ ಏನಿಲ್ಲ, ಅದು ಓಡಾಡ್ಸೋಕೆ ಸ್ವಲ್ಪ ಕಷ್ಟ ಆಗ್ತದೆ.
ಹಾ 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 ಹಾ. ಕಷ್ಟ ನಿಮ್ಗೆ. ಇಲ್ಲಿ ಕೊಡ್ತಾ ಇದೀರಲ್ಲ, ಬೇಜಾರಾಗ್ತಿಲ್ವಾ? ಬೇಜಾರಾಗ್ತಿಲ್ವಾ ನಿಜವಾಗ್ಲೂ ಹೇಳಿ? ಹಾ, ಆಮೇಲೆ ವಾಪಸ್ ಕೊಡಲ್ಲ ನಾನು.
ಇರ್ಲಿ ಇರ್ಲಿ.
ಅವರೇ ಬಂದು ನೋಡ್ಕೊಂಡು ಹೋಗ್ತಾರೆ.
ಹೌದಾ? ಏನು ಕೊಡ್ಬೇಕು ಅನ್ನಿಸ್ತು ಇಲ್ಲಿಗೆ?
ನೋಡಿದ್ವಿ ಒಳಗಡೆ, ನಾನು ಫೇಸ್ಬುಕ್ಕಲ್ಲಿ ನೋಡ್ತಾ ಇರ್ತೀನಿ, ನಮ್ಮ ಅಮ್ಮವ್ರು ತೋರಿಸ್ತಾ ಇರ್ತಾರೆ ಯಾವಾಗ್ಲೂ, ಡೈಲಿ ನೋಡ್ತಾರೆ.
ಹಾ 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 ಹಾ
ಡೈಲಿ ನೋಡ್ತಾ ಇರ್ತಾರೆ ಅವರು. ಹೇಳ್ತಾರೆ ನಮಗೂ ಈ ಥರ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾರೆ ಅಂದ್ಬಿಟ್ಟು.
ಹಾ ಹಾ
ಅದಕ್ಕೆ ನಿನ್ನೆ ನೈಟ್ ಕಾಲ್ ಮಾಡಿದ್ವಿ, ಅವರು ಸರಿ ಕರ್ಕೊಂಬನ್ನಿ ಅಂದ್ರು, ಅದಕ್ಕೆ ಕರ್ಕೊಂಬಂದ್ವಿ.
ಹಾ ಹಾ ಹಾ. ಈಗ ಇಲ್ಲಿ ಬಿಟ್ಟೋಗ್ತಾ ಇರೋದಕ್ಕೆ ಬೇಜಾರಿಲ್ವಾ?
ಏನಿಲ್ಲ.
ಹಾ, ಮಾತಾಡ್ಸಿ ಮತ್ತೆ ಜಿಮ್ಮಿನ.
ಏಯ್ ಜಿಮ್ಮಿ,
ಹಾಕಿದ್ರೆ ಅರ್ಧ ಕೆಜಿ ಬಾಡಿರಲ್ಲ ನಂದು.
ಇಲ್ಲ ಇಲ್ಲ, ಕಚ್ಚುವಂಥ ಅಭ್ಯಾಸ ರೂಢಿ ಏನೂ ಇಲ್ಲ ಇದಕ್ಕೆ.
ಕಚ್ಚಲ್ಲ,
ಹೌದೌದು, ತುಂಬಾ ಫ್ರೆಂಡ್ಲಿ ಆಗಿದೆ, ಅದಕ್ಕೋಸ್ಕರನೇ ಕೊಟ್ಟೋಗಿ ಅಂದೆ. ಇಲ್ಲ ಅಂದ್ರೆ ಹಂಗೆ ವಾಪಸ್ ಕಳ್ಸ್ಕೊಡ್ತಾ ಇದ್ದೆ.
ಯಾರನ್ನೂ ಕಚ್ಚಲ್ಲ.
ಬರ ಇಲ್ಲಿ.
ಕಚ್ಚ ಅಂತದ್ದು ಬೊಗಳೋದು ರೂಢಿ ಆಗಿಲ್ಲ ಇನ್ನ ಇದು.
ಹೌದಾ? ಕೇವಲ 9 ತಿಂಗಳು ಮರಿ ಅಂತೆ ಸರ್. ನೋಡಿ ಎಷ್ಟು ಚೆನ್ನಾಗಿದೆ
ಅದಕ್ಕಿನ್ನೂ ಗಂಟ್ಲು ಹೊಡೆದಿಲ್ಲ ಅಣ್ಣ,
ಇನ್ನ ಬೊಗಳ ರೂಢಿನೂ ಆಗಿಲ್ಲ ಇದು.
ಗಂಟ್ಲು.
ಗಂಟ್ಲೂ ಹೊಡೆದಿಲ್ಲ ಅದಕ್ಕಿನ್ನು.
ಹಾ ಹಾ ಹಾ. ಇನ್ನೂ ಸೌಂಡ್ ಜಾಸ್ತಿ ಇದು.
ಇನ್ನೂ ಸೌಂಡ್ ಜಾಸ್ತಿ
ಸೌಂಡ್ ಜಾಸ್ತಿ ಬರುತ್ತೆ.
ಹಾ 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 ಹಾ.
ಒಂದು ವರ್ಷ ಆದ್ಮೇಲೆ ಗಂಟ್ಲು ಹೊಡೆಯುತ್ತೆ ಅದಕ್ಕೆ.
ಸ್ನೇಹಿತರೆ, ತುಂಬಾ ಖುಷಿ ಆಗುತ್ತೆ. ನಮ್ಮ ಒಂದು ಆಶ್ರಮದಲ್ಲಿ ಮೇಕೆಗಳಿದಾವೆ, ಮೊಲ ಇದಾವೆ, ನಾಯಿ ಇದಾವೆ, ಬೆಕ್ಕಿದಾವೆ, ಜೊತೆಗೆ ಹಸುಗಳಿದಾವೆ, ಕುದುರೆ ಇದೆ. ಸೊ ತುಂಬಾ ಖುಷಿ ಆಗತ್ತೆ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಳಿಗೂ ಈ ರೀತಿ ತಗೊಂಡ್ ಬಂದ್ ಕೊಟ್ಟಾಗ ಏನಕ್ಕೆ ತಗೊಳ್ತೀವಿ ಅಂದ್ರೆ, ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳು ಖುಷಿ ಪಡ್ತಾರೆ ಇದನ್ನೆಲ್ಲ ನೋಡಿದಾಗ. ಅದ್ರ ಜೊತೆ ಏನೋ ಮಿಕ್ಕಿದ ಊಟನೋ ಇನ್ನೊಂದು ಏನೋ ತಿನ್ಸಕ್ಕೆ ಟ್ರೈ ಮಾಡ್ತಾರೆ. ಅವಾಗ ಅವ್ರ ಮನ್ಸಿಗೆ ತುಂಬಾ ಖುಷಿ ಆಗುತ್ತೆ ಅನ್ನೋ ಕಾರಣಕ್ಕಷ್ಟೇ ತಗೊಳ್ತೀವಿ. ಏನ್ ತಂದ್ಕೊಟ್ರು ತಗೊಳ್ತೀನಿ. ಒಂದ್ ಕತ್ತೆ ತಂದ್ಕೊಟ್ರು ನಾನು ತಗೋತೀನಿ, ನಂಗೆ ಬೇಕು ನಮ್ಮ ಆಶ್ರಮಕ್ಕೆ. ಸೊ ಒಂದ್ ಕತ್ತೆ ಇದ್ರೂ ದಯವಿಟ್ಟು ತಂದ್ಕೊಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೆ thank you so much. ಚೆನ್ನಾಗಿ ಓದಿ, ಒಳ್ಳೇದಾಗ್ಲಿ ನಿಮಗೆ. ಹಾಂ, thank you sir. ದೇವ್ರು ಒಳ್ಳೇದು ಮಾಡಲಿ. ತಂದ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಅದಕ್ಕೆ ನೆಳಬೇಕು.
ಮತ್ತೆ Thank you ಅಮ್ಮ, ಒಳ್ಳೇದಾಗ್ಲಿ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಅದೇ ಸರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾಂ,
ತುಂಬ ಒಳ್ಳೆ ಕೆಲಸ.
thank you sir, thank you so much sir, ಒಳ್ಳೇದಾಗಲಿ.
ನಾವು ಒಳಗಡೆ ಹೋಗಿ ಆಚೆ ಬರಬೇಕಂದ್ರೆ ನಮ್ಗೆ ಬರೋಕೆ ಮನ್ಸು ಬರಲಿಲ್ಲ.
ಹಾಂ ಹಾಂ,
ಇನ್ನೊಂದು ಎರಡು ಅಲ್ಲೇ ಇರಬೇಕು ಅಂತ.
thank you sir, thank you ಮಾ. ಹಾಂ, thank you, ಒಳ್ಳೇದಾಗಲಿ ನಿಮಗೆ.
ನೋಡಿದ್ರಲ್ಲ ನಮ್ಮ ಆಶ್ರಮಕ್ಕೆ ಎಷ್ಟು ಕ್ಯೂಟ್ ಕ್ಯೂಟ್ ನಾಯಿ ಮರಿ ಬಂದಿದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಬಟ್ ಇದು 9 ಮಂತ್ಸ್ ಬೇಬಿ, 9 ತಿಂಗಳು ನಾಯಿ ಮರಿ ಅಂತೆ. ಇದೇನಾದರೂ 2-3 ವರ್ಷಕ್ಕೆ ಇನ್ನು ಯಾವ ಥರ ದೊಡ್ಡದಾಗಿ ಬೆಳೆದಿರುತ್ತೆ ಇದು. ತುಂಬ ಖುಷಿ ಆಯಿತು, ಡಿಫ್ರೆಂಟಾಗಿದೆ ನೋಡೋಕ್ಕೆ ಇದೊಂಥರ. ನಾನು ಫಸ್ಟ್ ನೋಡಿದಾಗ ಏನಿದು ಹಿಂಗೈತೆ ಅಂದ್ಕೊಂಡೆ, ಬಟ್ ತುಂಬ ಚೆನ್ನಾಗಿದೆ. ಈ ನಾಯಿ ಕೊಟ್ಟಂಥವ್ರು ಅವ್ರ ಫ್ಯಾಮಿಲಿಗೆ ಭಗವಂತ ಒಳ್ಳೇದಾಗಲಿ ಅಂತ ಬೇಡ್ಕೊತೀನಿ. Thank you ಈ ಪೂರ್ತಿ ವಿಡಿಯೋ ನೋಡೋದಕ್ಕೆ.